ತಾಲ್ಲೂಕಿನ ಗಿರಿಭಾಗದ ಪ್ರವಾಸಿ ತಾಣಗಳಿಗೆ ಆನ್ಲೈನ್ ಬುಕಿಂಗ್ ವ್ಯವಸ್ಥೆ ಸೆಪ್ಟೆಂಬರ್ 1ರಿಂದ ಜಾರಿಗೊಳ್ಳಲಿದ್ದು, 12 ದಿನಗಳ ಪ್ರಾಯೋಗಿಕವಾಗಿ ಈ ಕಾರ್ಯ ನಡೆಯಲಿದೆ. ಸಾರ್ವಜನಿಕರು ಸಲಹೆಗಳಿದ್ದರೆ ತಿಳಿಸಬಹುದು ಎಂದು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ತಿಳಿಸಿದ್ದಾರೆ.
Mullayanagiri ಮತ್ತು ನಮ್ಮ ID ಪೀಠಕ್ಕೆ ಸಂಬಂಧಿಸಿದಂತೆ ಈಗೇನು ನಾವು ಆನ್ಲೈನ್ ಬುಕಿಂಗ್ ಪ್ರಾರಂಭ ಮಾಡ್ತಾ ಇದ್ದೇವೆ. ಇದರ ಹಿನ್ನೆಲೆ ಒಂದು ಕಾರಣ ಟ್ರಾಫಿಕ್ ರೆಗ್ಯುಲೇಷನ್ ಆ್ಯಂಡ್ ಮ್ಯಾನೇಜ್ಮೆಂಟ್ನೊಂದಿಗೆ ಅದರ ಹಿನ್ನೆಲೆ ಇರುವಂಥದ್ದು ನೈಸರ್ಗಿಕವಾದದ್ದು ಹೌದು. ಯಾಕೆಂದರೆ ಇಲ್ಲಿ ಅತಿ ಹೆಚ್ಚು ಮಳೆ ಆಗ್ತಾ ಇರೋದ್ರಿಂದ ಕಳೆದ 2-3 ವರ್ಷ 2019ರಿಂದನೂ ನಾವು ಇದು ಡಿಸಾಸ್ಟರ್ ಪ್ರೋನ್ ಏರಿಯಾ ಆಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಹಲವಾರು ಲ್ಯಾಂಡ್ ಸ್ಲೈಡ್ಗಳು ಘಟನೆಗಳಾಗಿರೋದ್ರಿಂದ ನಾವು ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾಯಿಂದನೂ ಇದರದ್ದು ಸ್ಟಡಿಯನ್ನು ಮಾಡಿಸಿ GSI ತಂಡನೂ ಬಂದು ಇದನ್ನು ವೀಕ್ಷಣೆ ಮಾಡಿ ನಮಗೆ ಕಳೆದ ವರ್ಷನೇ ಇದ್ರದ್ದು ಸಾಯಿಲ್ ಸ್ಟೇಟಸ್ ಏನಿದೆ, ನಮ್ಮದು ಸ್ಲೋಪ್ ಸ್ಟಡಿ ಇವೆರಡನ್ನೂ ಮಾಡಿ ಕ್ಲೇ ಮತ್ತು ಲೂಸ್ ಸ್ಯಾಂಡ್ ಸಾಯಿಲ್ ಇರೋದ್ರಿಂದ, ಲೋಮಿ ಸಾಯಿಲ್ ಇರೋದ್ರಿಂದ ಇದು ವಾಟರ್ ಸ್ಯಾಚುರೇಷನ್ ಅಂದರೆ ನೀರಿನ ಪ್ರಮಾಣ ಇಂಗುವ ಪ್ರಮಾಣ ಕಡಿಮೆ ಆಗಿರೋದ್ರಿಂದ ಅದು ಸತತವಾಗಿ ಅದು ಮಣ್ಣು ಕುಸಿತ ಆಗ್ತಾ ಇರೋ ಘಟನೆಗಳು ಹೆಚ್ಚಾಗ್ತಾ ಇದೆ. ಹಾಗಾಗಿ ಇದರ ಜೊತೆಗೆ ವೆಹಿಕಲ್ ಒತ್ತಡನೂ ಹೆಚ್ಚಾದರೆ ವೈಬ್ರೇಷನ್ಸ್ ಆಫ್ these vehicles ಈ ಗಿರಿಭಾಗದಲ್ಲಿ ಪ್ರಮಾಣ ಜಾಸ್ತಿ ಆಗ್ತಾ ಇರೋದ್ರಿಂದ ಇದ್ರ ಸ್ಲೈಡ್ಗಳು ಇನ್ನೂ ಹೆಚ್ಚಾಗ್ತಾ ಇದೆ ಅನ್ನೋದು ನಮಗೆ ವರದಿ ನೀಡಿರ್ತವೆ. ಸೊ ಆದ್ದರಿಂದ ಒಂದು ಮಿಟಿಗೇಷನ್ ವೈಸ್ ನಾವು ಈಗಾಗಲೇ ಲ್ಯಾಂಡ್ ಸ್ಲೈಡ್ ಮಿಟಿಗೇಷನ್ ಮೆಷರ್ಸ್ಗೆ ನಮ್ಮ ಎಂಜಿನಿಯರ್ ಟೀಮು ಇದನ್ನು ಲೈನ್ ಎಸ್ಟಿಮೇಟ್ ಮಾಡಿ ಎಲ್ಲೆಲ್ಲಿ ನಾವು ಇದನ್ನು ತಡಿಬಹುದು ಅದರದ್ದು ಮಾಹಿತಿ ಆಗಲೇ ನಾವು ಸರ್ಕಾರಕ್ಕೆ ಸಲ್ಲಿಸಿದ್ದೀವಿ. ಅಲ್ಲೂ ಸಹಿತ ಇದನ್ನು ಗಣನೆಗೆ ತಗೊಂಡಿದ್ದಾರೆ.
ಜಿಲ್ಲೆಯ mullayanagiri, ಸೀತಾಳಯ್ಯನಗಿರಿ ಹಾಗೂ ಗುರು ದತ್ತಾತ್ರೇಯ ಪೀಠಕ್ಕೆ ಆಗಮಿಸುವ ಪ್ರವಾಸಿಗರ ವಾಹನ ದಟ್ಟಣೆ ನಿಯಂತ್ರಿಸುವ ಸಲುವಾಗಿ ಸಿದ್ಧಪಡಿಸಿರುವ ಆನ್ಲೈನ್ ಬುಕಿಂಗ್ ವ್ಯವಸ್ಥೆ ಇದಾಗಿದ್ದು, ಜನರು ಇದು ನಿರ್ಬಂಧ ಎಂದು ಹೇಳುತ್ತಿದ್ದಾರೆ. ಇದು ನಿರ್ಬಂಧನೆಯಲ್ಲ ಎಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿದರು.
ಇನ್ನೇನು ಅಲ್ಲಿಂದ ಬರುವಂತಹ ಅನುದಾನದಲ್ಲಿ ಇದನ್ನು ನಾವು ಕಾಮಗಾರಿನ ಪ್ರಾರಂಭ ಮಾಡ್ತೇವೆ. ಅದು ಒಂದು ಕಡೆ ಆದರೆ ಮಳೆ ಅಂತೂ ಈ ವರ್ಷ ಸತತವಾಗಿ ನಮಗೆ ಏಪ್ರಿಲ್ ಮೇ ತಿಂಗಳಿಂದಾನೇ ಆಗ್ತಾಯಿದೆ. ಸೊ ವಾಡಿಕೆ ಮಳೆಗಿಂತ ಅತಿ ಹೆಚ್ಚು ಮಳೆ ನಾವು ಆಗಸ್ಟ್ ಹಂತದಲ್ಲೇ ನಾವು ನೋಡಿರೋದ್ರಿಂದ, ಆಮೇಲೆ ಮಾನ್ಸೂನ್ ಸೀಸನ್ನು ಸಹಿತ ಇನ್ನೂ 4-5 ತಿಂಗಳು ಮುಂದುವರಿಯೋ ಹಿನ್ನೆಲೆಯಲ್ಲಿ ಈ ಪ್ರಮಾಣ ಇನ್ನೂ ಜಾಸ್ತಿ ಆಗಬಹುದು. ಸೊ ಹಾಗಾಗಿ ನಾವು ಕಳೆದ 1-1.5 ವರ್ಷದ ಏನು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ ಎಲ್ಲ ಮಾಡಿ ಅತಿ ಹೆಚ್ಚು ನಮ್ಮ ಜಿಲ್ಲೆಯಲ್ಲಿ ವೀಕ್ ಡೇ ಅಂದರೆ ವಾರದ ಮಧ್ಯಭಾಗದಲ್ಲಿರುವಂಥದ್ದು ನಾನ್ ಪಬ್ಲಿಕ್ ಹಾಲಿಡೇಸಲ್ಲಿ ಪೂರ್ಣ ದಿನ 700-750ಕ್ಕಿಂತ ವೆಹಿಕಲ್ ಜಾಸ್ತಿ ಬಂದಿಲ್ಲ. ಆದಾಗ್ಯೂ ನಾವು ಆ ಪ್ರಮಾಣನ ಪ್ರತಿದಿನ 1200ವರೆಗೂ ನಾವು ಇಟ್ಟಿದ್ದೀವಿ ಪ್ರಾಯೋಗಿಕವಾಗಿ. ಆಮೇಲೆ ವೀಕೆಂಡ್ ನಮ್ಮ ಏನು ರಜೆ ದಿನಗಳಲ್ಲಿ mullayanagiri ಗೆ ಬರುತ್ತಾ ಇರುವಂಥ ಪ್ರತಿಯೊಬ್ಬ ಟೂರಿಸ್ಟು mullayanagiri ಗೆ ಬರ್ತಾ ಇದ್ದಾರೆ. ಬಟ್ ನಮ್ಮ ಜಿಲ್ಲೆಯಲ್ಲಿ mullayanagiri ಹೊರತಾಗಿ ಅನೇಕ ಪ್ರೇಕ್ಷಣೀಯ ಸ್ಥಳಗಳಿದೆ. ಹತ್ರನೇ, mullayanagiri ಹತ್ರನೇ ನಮಗೆ ಈಗ ದೇವರ ಮನೆ ಇರ್ಬೋದು, ಅಯ್ಯನಕೆರೆ ಇರ್ಬೋದು, ಬಿಂಡಿಗ ಇರ್ಬೋದು, ಸ್ವಲ್ಪ ದೂರ ಹೋದರೆ ನಮ್ಮ ಕೆಮ್ಮಣ್ಣುಗುಂಡಿ, ಭದ್ರಾ, ಆಮೇಲೆ ಮುತ್ತೋಡಿ, ಇವೆಲ್ಲ ಪ್ರೇಕ್ಷಣೀಯ ಸ್ಥಳಗಳಿವೆ. ಸೊ ಹಾಗಾಗಿ ಇದಕ್ಕೂ ನಾವು ವೆಬ್ಸೈಟ್ ಮಾಡಿ ಇದ್ರ ಬಗ್ಗೆನೂ ಹೆಚ್ಚು ಮಾಹಿತಿ ಕೊಟ್ಟು mullayanagiri ಭಾಗದಲ್ಲಿ ಒತ್ತಡ ಒಂಚೂರು ಕಡಿಮೆ ಮಾಡಿ ಅಟ್ಲೀಸ್ಟ್ ಇದನ್ನು ಡಿಸ್ಟ್ರಿಬ್ಯೂಟೆಡ್ ಆಗಿ ಮಾಡಲಿಕ್ಕೆ ಒಂದು ಪ್ರಯತ್ನ ಇದೆ. ಸೊ ನಿಸರ್ಗ ಮತ್ತು ಟೂರಿಸಮ್ ಎರಡನ್ನೂ ನಾವು ಸಮತೋಲನವಾಗಿ ಇದನ್ನು ನೋಡಬೇಕು ಅನ್ನೋ ಉದ್ದೇಶದಿಂದ, ಆಮೇಲೆ ಕ್ಲೆನ್ಲಿನೆಸ್ಸು ಇಶ್ಯೂಸ್ ಇದ್ದಾವೆ, ಅವನ್ನು ನಾವು ಮನಗಂಡು ಇದನ್ನೆಲ್ಲ ಒಂದು ಎಕ್ಸ್ಪೀರಿಯನ್ಷಿಯಲ್ ಟೂರಿಸಮ್ ಆಗಬೇಕು. ನಮ್ಮ ಏನು ಹೋಮ್ ಸ್ಟೇಸು, ರಿಸಾರ್ಟ್ಸು ಇವರೆಲ್ಲ ಏನು ಅವರ ಬೇಡಿಕೆಗಳು ಇರುವಂಥದ್ದು ಏನು ಇದ್ರ ಬಗ್ಗೆ ಹೆಚ್ಚು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನಿಂದ ಒತ್ತು ಕೊಡಬೇಕು ಅನ್ನೋದನ್ನು. ಸೊ ಇದನ್ನು ಸಿಸ್ಟಮ್ಯಾಟಿಕ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಈಗ 1ನೇ ತಾರೀಕಿಂದ ಪ್ರಾರಂಭ ಆನ್ಲೈನ್ ಬುಕ್ಕಿಂಗ್ ಇಂದ ಮಾಡ್ತಾ ಇದ್ದೇವೆ. ಇದು ಪ್ರಥಮ ಪ್ರಯತ್ನ. ಒಂದು 10-12 ದಿನ ನಾವೀಗೇನು ಈ ಆನ್ಲೈನ್ ಮ್ಯಾಂಡೇಟ್ರಿ ಮಾಡಿರೋದನ್ನು ಸಾರ್ವಜನಿಕರದ್ದು ಏನು ಅಹವಾಲುಗಳಿದೆ ಅದನ್ನು ಸ್ವೀಕರಿಸ್ತೇವೆ. ನಮ್ಮ ಈ ವಿಷಯದ್ದು ಏನು ಸ್ಟಡಿ ಇದೆ ನಮ್ಮದು 10-12 ಡೇಸ್ ಇಶ್ಯೂಸ್, ಅದನ್ನು ನಾವು KDPಲೂ ಸಹಿತ ಚರ್ಚೆ ಮಾಡಿ ನಮ್ಮ ಜನಪ್ರತಿನಿಧಿಗಳದ್ದು ಸಾಧಕ ಬಾಧಕಗಳನ್ನು ಅಲ್ಲೂ ಚರ್ಚೆ ಮಾಡಿ ನಾವು ಇದನ್ನು ಫೈನಲ್ ಮಾಡಿ we will take it forward.
Madam, ಈಗ ಎಷ್ಟು ಪ್ಲೇಸ್ ಇದೆ ಮೇಡಮ್?
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ ಉಪಸ್ಥಿತರಿದ್ದರು.